Sidlaghatta ತಾಲೂಕಿನ ಗಂಜಿಗುಂಟೆ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಶಕಗಳಿಂದ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಮೂಲಭೂತ ಸೌಕರ್ಯದ ಕೊರತೆಗೆ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿರವರಿಂದ ಪರಿಹಾರ ದೊರಕುತ್ತಿದೆ. ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರವರ ನರಸಿಂಹಮೂರ್ತಿ ಅವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ಹಾಗೂ ಪ್ರತಿಷ್ಠಿತ ಎಜಿಎಕ್ಸ್ ಕಂಪನಿಯ ಸಹಯೋಗದಲ್ಲಿ ಗಂಜಿಗುಂಟೆ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಸಜ್ಜಿತ ಶೌಚಾಲಯ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ಕಳೆದ ಆಗಸ್ಟ್ 15ರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ನರಸಿಂಹಮೂರ್ತಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿತ್ತು. ಈ ವೇಳೆ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿನಿಯರು ಅನುಭವಿಸುತ್ತಿದ್ದ ತೀವ್ರ ಸಮಸ್ಯೆಯನ್ನ ಅವರ ಗಮನಕ್ಕೆ ತರಲಾಗಿತ್ತು. ಹೆಣ್ಣು ಮಕ್ಕಳ ಸಂಕಷ್ಟಕ್ಕೆ ಮರುಗಿದ ನರಸಿಂಹಮೂರ್ತಿ ಅವರು ಅಂದೇ ಶೌಚಾಲಯ ನಿರ್ಮಾಣದ ಭರವಸೆ ನೀಡಿದ್ದು, ಇದೀಗ ತಮ್ಮ ಮಾತಿನಂತೆ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಈ ಸಮಾಜಮುಖಿ ಕಾರ್ಯಕ್ಕೆ ಎಜಿಎಕ್ಸ್ ಕಂಪನಿಯು ಕೈಜೋಡಿಸಿರುವುದು ವಿಶೇಷವಾಗಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಜಿಎಕ್ಸ್ ಕಂಪನಿಯ ಮುಖ್ಯ ತಾಂತ್ರಿಕ ಅಧಿಕಾರಿ ಕೃಷ್ಣ ಅವರು ಶಾಲೆಯ ಅಭಿವೃದ್ಧಿಗೆ ಅಗತ್ಯವಿರುವ ತಾಂತ್ರಿಕ ಹಾಗೂ ಆರ್ಥಿಕ ನೆರವು ನೀಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು, ಶೌಚಾಲಯ ನಿರ್ಮಾಣದ ಸಂಪೂರ್ಣ ವೆಚ್ಚವನ್ನು ಮೀನಾಕ್ಷಿ ಫೌಂಡೇಶನ್ ಮತ್ತು ಎಜಿಎಕ್ಸ್ ಕಂಪನಿ ಜಂಟಿಯಾಗಿ ಭರಿಸುತ್ತಿದ್ದು, ಹೆಣ್ಣು ಮಕ್ಕಳ ನೈರ್ಮಲ್ಯ, ಗೌರವ ಹಾಗೂ ಸುರಕ್ಷತೆ ನಮ್ಮ ಸಮಾಜದ ಮೊದಲ ಆದ್ಯತೆಯಾಗಬೇಕು ಎಂದು ಹೇಳಿದರು. ಇದೇ ಮಾದರಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಇನ್ನೂ ಹಲವು ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಹಂತ ಹಂತವಾಗಿ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನು ಬಗೆಹರಿಸುವ ಗುರಿ ಹೊಂದಿರುವುದಾಗಿ ತಿಳಿಸಿದರು.
ನಮಸ್ಕಾರ. ಇಲ್ಲಿ ಆಗಸ್ಟ್ 15ಗೆ ಸಾರು ಇನ್ವೈಟ್ ಮಾಡಿದರು. ಇವ್ರ ಸ್ಕೂಲು ಸಮಸ್ಯೆಗಳು ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆವಾಗ ಬಂದಿದ್ವಿ. ಇಲ್ಲಿ ವಾಶ್ರೂಮ್ಗಳಿಲ್ಲ, ಹೆಣ್ಮಕ್ಳು ತುಂಬ ಕಷ್ಟಪಡ್ತಾರೆ ವಾಶ್ರೂಮ್ಸ್ಗೆಲ್ಲ ಹೋಗಲಿಕ್ಕೆ ಅಂತ ಹೇಳಿದ್ರು. ಆವಾಗ ನಾವು ಒಂದು ಭರವಸೆಯನ್ನು ಕೊಟ್ಟಿದ್ವಿ. ಇಲ್ಲಿ ನಾವು ಬಂದು ವಾಶ್ರೂಮ್ಸ್ ನಮ್ಮ ಕಂಪನಿ ಕಡೆಯಿಂದ ಮತ್ತು ನಮ್ಮ ಜೊತೆಯಲ್ಲಿ ಇರುವಂತಹ ಒಂದು AGX ಅನ್ನೋ ಕಂಪನಿ ನಮ್ಮ ಜೊತೆಯಲ್ಲಿ ಬಂದು ಈ ವಾಶ್ರೂಮ್ಸ್ಗೆ ಆಗುವಂಥ ಖರ್ಚು ವೆಚ್ಚಗಳನ್ನ ನಾವು ಇಬ್ಬರು ಭರಿಸ್ತೀವಿ ಅಂತ ಹೇಳ್ಬಿಟ್ಟು ಈಗ AGX CTO, Chief Technical Officer Mister Krishna sir ಬಂದಿದ್ದಾರೆ. ಓಕೆ, ನಮ್ಮ ಜೊತೆಯಲ್ಲಿ. ಅದ್ರ ಜೊತೆಗೂ ಇನ್ನೂ ಬೇಜಾನ್ ಅಂದರೆ ಇನ್ನೂ ಕೆಲವೊಂದು ಸ್ಕೂಲ್ಗಳಲ್ಲೆಲ್ಲ ನಾವು ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಇದನ್ನು ಫಸ್ಟ್ ಮುಗಿಸ್ಕೊಂಡು ಅಲ್ಲಿಗೆ ಬರೋಣ ಅಂತ ಇದ್ದೀವಿ. ಈಗ ಅವರು ಮೇಯ್ನು ನಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ರು ಈ ಥರ. ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಪರವಾಗಿಲ್ಲ. ಇಲ್ಲಿ ಹೆಡ್ ಮಾಸ್ಟ್ರು ಆಯಿತಾ, ತುಂಬ ಹಿರಿಯರು ಈ ಗ್ರಾಮ.
ತುಂಬ ಹಿರಿಯರು ಈ ಊರಿಗೆ. ಅವ್ರ ಅಪ್ಪನ ಕಾಲದಿಂದನೂ ಈ ಸ್ಕೂಲ್ಗೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ ಸಾರು.
ಹಾಂ, ಅದಕ್ಕೆ ಇಲ್ಲಿ ವಾಶ್ರೂಮ್ಸ್ಗೆ ತುಂಬ ಸಮಸ್ಯೆ ಇದೆ ಅಂತ ಹೇಳಿದರು. ಇದನ್ನು ಫಸ್ಟು ನಾವು ಬಗೆಹರಿಸಬೇಕು ಅಂತ ಇಲ್ಲಿಗ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಹೆಣ್ಣು ಮಕ್ಕಳ ಕಷ್ಟ ಅವ್ರಿಗೂ ಅರ್ಥ ಆಗುತ್ತೆ. ಅವರು ತುಂಬಾ ನಮಗೆ ಇನ್ಸ್ಪಿರೇಷನ್ ಆಗಿ, ಇಲ್ಲ ಫಸ್ಟ್ ಇದನ್ನು ಮಾಡಬೇಕು ಅಂತ ಅವರು ನಮಗೆ ಜೊತೆಯಲ್ಲಿ ಬಂದಿದ್ದಾರೆ.
ಎಷ್ಟು ವಾಶ್ರೂಮ್ ಸರ್ ಟೋಟಲ್?
ಇಲ್ಲಿ ಜೆಂಟ್ಸ್ಗೆ 2 ಮತ್ತು ಗರ್ಲ್ಸ್ಗೆ 2, 4 ಬಾತ್ರೂಮ್ಸ್ ಮಾಡೋಣ ಅಂತ ಇದ್ದೀವಿ.
ಎಷ್ಟು ದಿವಸ ಮುಗಿಸ್ತಾರೆ?
ಶಾಲೆಯಲ್ಲಿ ಶೌಚಾಲಯ ಸಮಸ್ಯೆ ಕುರಿತು ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿರವರನ್ನ ಪತ್ರಕರ್ತರು ಪ್ರಶ್ನಿಸಿದಾಗ ಪ್ರತಿಕ್ರಿಯಿಸಿದ ಅವರು, ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ವತಿಯಿಂದ ಶೌಚಾಲಯ ನಿರ್ಮಾಣಕ್ಕೆ 2024-25ನೇ ಸಾಲಿನಲ್ಲಿ ಕಾಮಗಾರಿ ಕೈಗೆತ್ತಿಕೊಂಡಿದ್ದು, ಕಟ್ಟಡ ನಿರ್ಮಾಣ ಕಾರ್ಯ ಮಾಡಿದ್ದು, ನರೇಗಾ ಯೋಜನೆಯಲ್ಲಿ ಬಿಲ್ ಪಾವತಿಯಾಗದೆ ಕಾಮಗಾರಿ ಕುಂಠಿತಗೊಂಡಿದೆ. ನರೇಗಾ ಯೋಜನೆಯಲ್ಲಿ ಬಿಲ್ ಪಾವತಿಯಾದರೆ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಸಾಧ್ಯ ಎಂದು ತಿಳಿಸಿದರು.
ಮೂರ್ತಿ ಅಂತ ಗಂಜಿಗುಂಟೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇವಾಗ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೇಳ್ತಾ ಇದ್ದಾರೆ. ಅದೇ ಕಾರಣ ಇಷ್ಟೇ, ನಾವು ನರೇಗಾ ಇದರಲ್ಲಿ 2024-25ನೇ ಸಾಲಿನಲ್ಲಿ ಆ ಕೆಲಸ ಮಾಡಬೇಕಂತ ಬಿಟ್ಟು ಕೈಗೆ ಎತ್ಕೊಂಡ್ವಿ. ಆ ಕೆಲಸ ಮಾಡಬೇಕಾದ್ರೆ ಲೇಬರ್ಸ್ ಎಲ್ಲ ಇಟ್ಕೊಂಡು ಕೆಲಸ ಮಾಡಿದ್ರು, ಮತ್ತೆ ಮೆಟೀರಿಯಲ್ಸ್ ಎಲ್ಲ ಹಾಕಿ ರೂಪ್ ಲೆವೆಲ್ವರೆಗೂ ಕೆಲಸ ಮಾಡಿದ್ರಿ. ಆದರೆ ಅಲ್ಲಿ ಯಾವುದೇ ರೀತಿಯಾದಂಥ ನರೇಗಾದ್ರಲ್ಲಿ ಸಪ್ಲೈ ಬಿಲ್ ಆಗಲಿ ಅಥವಾ NMR ಮಾಡಬೇಕಾದ್ರೆ ನರೇಗಾದ್ರಲ್ಲಿ ಯಾವುದೇ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಪೇಮೆಂಟ್ಗಳು ಸರಿಯಾಗಿ ಆಗ್ತಾ ಇಲ್ಲದೆ ಇರೋದ್ರಿಂದ ಅದು ಕೆಲಸ ನಿಲ್ಲಿಸ್ಬೇಕಾಗಿ ಬಂತು. ಇವಾಗ ನರೇಗಾದ್ರಲ್ಲಿ ಯಾವುದಾದ್ರೂ ನಾವು ಪೇಮೆಂಟ್ ರಿಲೀಸ್ ಆಗಿ ಸಪ್ಲೈ ಬಿಲ್ ಆದರೆ ಅದನ್ನು ಇವಾಗ ಪೆಂಡಿಂಗ್ ಇರ್ತಕ್ಕಂಥ ಕೆಲಸನ ಮತ್ತೆ ಮುಂದುವರ್ಸೋಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಪೆಂಡಿಂಗ್ ಇದೆ ಹೊರತು ಇನ್ನು ಯಾವುದೇ ರೀತಿಯಾದಂಥ ಅದು ಮಾಡಬಾರ್ದಂತ ಪಂಚಾಯತಿ ಗ್ರಾಮ ಪಂಚಾಯತಿಯಿಂದ ಮಾಡಬಾರ್ದಂತ ಉದ್ದೇಶ ಯಾವುದೂ ಇಲ್ಲ. ಈಗ ಅದನ್ನ ಬೇರೆ ಯಾವ್ದಾದ್ರು ಯೋಜನೆಯಲ್ಲಿ ಮಾಡಬೇಕಾದ್ರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಶೌಚಾಲಯ ಕೆಲಸ ಕುಂಠಿತ ಆಗಿದೆ. ಅದಕ್ಕಾಗಿ ನಾವು ಕೂಡ ಬೇರೆ ಬೇರೆ ಇದರಲ್ಲಿ ಮಾಡೋಣ ಅಂತ ಪ್ರಯತ್ನ ಪಟ್ವಿ, ಸಾಧ್ಯ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಅನುದಾನ ಇಲ್ಲದೆ ಇರೋದಂತ ಕಾರಣದಿಂದ ಆ ಶೌಚಾಲಯವನ್ನು ಬೇರೆ ಅನುದಾನದಲ್ಲಿ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ನರೇಗಾದಲ್ಲಿ ಪೇಮೆಂಟ್ ಆಗದೆ ಇರೋದ್ರಿಂದ ನಾವು ನರೇಗಾದ್ರಲ್ಲಿ ಕೆಲಸ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ.
ಓಕೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಶೌಚಾಲಯ ಇಲ್ಲದೆ ಇರೋದ್ರಿಂದ, ಅದ್ರ ಬಗ್ಗೆ ಏನು ಸರ್ ಕ್ರಮ ಕೈಗೊಳ್ತೀರಿ?
ಅದ್ರ ಬಗ್ಗೆ ನಾನು ಡಿಪಾರ್ಟ್ಮೆಂಟ್ ಅವ್ರು ಸುಮಾರು ಸಲ ಹೇಳಿದ್ರು ಸರ್, ಈ ತರ ಮಕ್ಳಿಗೆ ತೊಂದರೆ ಆಗ್ತಾ ಇದೆ, ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳು ಇರೋದ್ರೆ ಬೇರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಆದ್ರೂ ಯಾವ್ದಾದ್ರು ಅನುದಾನ ರಿಲೀಸ್ ಮಾಡಿಕೊಟ್ರೆ ಅದು ಶೌಚಾಲಯ ಮಾಡಕ್ ಸಾಧ್ಯ ಆಗ್ತದೆ ಅಂತ ಹೇಳ್ಬಿಟ್ಟು ನಾನು ಅನೇಕ ಸಲ ಆ ಸಂಬಂಧಪಟ್ಟ BEO ಅವ್ರಿಗೂ ಮತ್ತು CEO ಅವ್ರಿಗೆಲ್ಲಾನು ಮನವಿ ಮಾಡಿದ್ದೀವಿ. ಆದ್ರೆ ಯಾವುದೇ ರೀತಿಯಾದಂಥ ಅನುದಾನ ಬರದೇ ಇರೋದ್ರಿಂದ ಅದು ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಈ ಹಳೆ ಶೌಚಾಲಯಗಳು ಇತ್ತು, ಅದು ಯೂಸ್ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಇವಾಗ್ಲೂ ಕೂಡ ಇದೆ. ಸಾಧ್ಯವಾದಷ್ಟು ಹಳೆ ಶೌಚಾಲಯಗಳಲ್ಲಿ ಅದೊಂದು ಶುಚಿತ್ವ ಕಾಯ್ದುಕೊಂಡ್ರೆ ಸಾಧ್ಯ ಆಗ್ತದೆ. ಆ ಶುಚಿತ್ವ ಇಲ್ಲದೆ ಇರೋದ್ರಿಂದ, ಮೇಂಟೆನೆನ್ಸ್ ಇಲ್ಲದೆ ಇರೋದ್ರಿಂದ ಹಳೆ ಶೌಚಾಲಯಗಳು ಉಪಯೋಗಕ್ಕೆ ಬರ್ತಾ ಇಲ್ಲ.
ಶೌಚಾಲಯ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಎಜಿಎಕ್ಸ್ ಸಂಸ್ಥೆಯ ಕೃಷ್ಣ, ಕಲಾವಿದ ಅರುಣ್ ಕುಮಾರ್, ದ್ಯಾವಪ್ಪ, ಬಿಆರ್ಪಿ ಮಂಜುನಾಥ್, ಸಿಆರ್ಪಿ ಭಾರತಿ, ಮುಖ್ಯ ಶಿಕ್ಷಕ ಕೆ ಶ್ರೀನಾಥ್, ಮೀನಾಕ್ಷಿ ಫೌಂಡೇಶನ್ ಮಂಜುಳಮ್ಮ, ಹರಿಕೃಷ್ಣ, ನಾಗೇಶ್, ರಮೇಶ್, ನಂದಕುಮಾರ್, ನರಸಿಂಹರಾಜು, ಶಾಲಾ ಶಿಕ್ಷಕರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯದ ಸಮಸ್ಯೆ ಇತ್ತು. ನರೇಗಾಯಿಂದ ಈಗಾಗಲೇ ಬಿಡುಗಡೆ ಆಗಿದ್ದರೂ ಸಹ ಕಾಮಗಾರಿ ವಿಳಂಬಗೊಂಡಿತ್ತು. ನಮ್ಮ ಮೂರ್ತಿ ಸರ್ ಅವ್ರನ್ನ ನಾವು ಈ ರೀತಿ ಆಗಸ್ಟ್ 15ಗೆ ಆಗಮಿಸಿದಾಗ ಅವರು ಇಲ್ಲಿ ಬಂದು ಇಲ್ಲಿನ ಸಮಸ್ಯೆಗಳನ್ನು ಆಲಿಸಿ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಅದರಂತೆ ಇವತ್ತು ಆಶ್ವಾಸನೆ ಈಡೇರಿಸಿದ್ದಾರೆ. ನಮ್ಮ ಸರ್ಕಾರಿ ಮಕ್ಕಳಿಗೆ ಈ ಶೌಚಾಲಯದ ಸಮಸ್ಯೆ ಇವತ್ತಿಗೆ ಕೊನೆಗೊಳ್ಳುತ್ತೆ ಅಂತ ಆಶಿಸ್ತಾ, ನರೇಗಾ ಕಾಮಗಾರಿ ಕುಂಠಿತಗೊಂಡಿರೋದ್ರಿಂದ ತುರ್ತಾಗಿ ಮಕ್ಕಳಿಗೆ ಸೌಲಭ್ಯ ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗೆ ಅವರು ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಶೌಚಾಲಯ ನಿರ್ಮಾಣಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ಎಲ್ಲ ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ.